Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಎಲ್ಲರಿಗೂ ಶುಭೋದಯ. ಮಾತೃದೇವೋಭವ. ನಮ್ಮ ಹಸ್ತದಲ್ಲೇ ಒಂದು ಅದ್ಭುತವಾದಂಥ ರೇಖೆಗಳನ್ನ ಭಗವಂತ ಕೊಟ್ಟಿದ್ದಾನೆ. ನಮ್ಮ ಯೋಗ್ಯತೆಗೆ ಅನುಸಾರವಾಗಿ, ಯೋಗಕ್ಕೆ ಅನುಸಾರವಾಗಿ, ನಮ್ಮ ವ್ಯಕ್ತಿತ್ವಕ್ಕೆ ಅನುಸಾರವಾಗಿ, ನಮ್ಮ ಕರ್ಮಕ್ಕೆ ಅನುಸಾರವಾಗಿ. ಕೆಲವರು ಕೈಗಳೇ ಇರೋಲ್ಲ, ಆದರೂ ಸಾಧಕರೇ ಸಾಧಿಸಿದ್ದಾರೆ. ಕೆಲವರು ಕಾಲೇ ಇರೋಲ್ಲ, ಆದರೂ ಸಾಧಿಸಿದ್ದಾರೆ. ಆದರೂ ಕೆಲವರಿಗೆ ಆ ಒಂದು ಶಕ್ತಿಗಳನ್ನು ತಿಳ್ಕೊಳ್ಳುವ ಒಂದು ಅರಿವು, ನಮ್ಮ ಬಲಗಳನ್ನು ತಿಳಿದುಕೊಳ್ಳಬೇಕು ಅಂತ ಹೇಳ್ತಾರೆ. ನಿಮಗೇ ಗೊತ್ತಿಲ್ಲದೆ ಒಳ್ಳೆ ಬಟ್ಟೆ, ಒಳ್ಳೆ ಊಟ, ಒಳ್ಳೆ ವ್ಯಕ್ತಿಗಳು, ಒಳ್ಳೆ ಸಂಕಲ್ಪ, ಒಳ್ಳೆ ಸ್ನೇಹಿತರು, ಒಳ್ಳೆ ಬಂಧುಗಳು, ಒಳ್ಳೆ ಅಮ್ಮ ಅಪ್ಪ, ಕೆಲಸ ಕಾರ್ಯ, ಇವೆಲ್ಲದಕ್ಕೂ ಮೊದಲೇ ಭಗವಂತ ನಿಮ್ಮ ಜಾತಕಕ್ಕೆ ನಿರ್ಧಾರ ಮಾಡಿಟ್ಟಿರ್ತಾನೆ. ಅದನ್ನ ಕೆಲವೊಂದು ರೇಖೆಗಳ ಮುಖೇನ ಶಂಖ, ಚಕ್ರ, ಗದ, ಪದ್ಮ, ಕಮಲ, ಕರ್ಣ, ಮೀನು, ಗರುಡ, ಸರ್ಪ, ಈ ತರದ ಹಲವಾರು ಚಿಹ್ನೆಗಳು, ರೇಖೆಗಳು ನಮಗೇ ಗೊತ್ತಿಲ್ಲದೆ ನಮ್ಮ ದೇಹದಲ್ಲಿ ಇರ್ತವೆ. ಅಂಥದ್ದೊಂದು ಅದ್ಭುತ. ನೀವು ಬೇಕಾದ್ರೆ ನೋಡಿ, ಇದು ಎಷ್ಟು ಉದ್ದ ಇದೆಯೋ ಇದು ಅಷ್ಟೇ ಉದ್ದ ಇರುತ್ತೆ, ಇದೆಷ್ಟು ಉದ್ದ ಇದೆಯೋ ಇದು ಅಷ್ಟೇ ಉದ್ದ ಇರ್ತಕ್ಕಂಥದ್ದು ಇರುತ್ತೆ. ಇದೆಷ್ಟು ಉದ್ದ ಇರುತ್ತೋ, ಆದ್ರೆ ಇದರಲ್ಲಿ ಒಂದು ಲೆಕ್ಕಾಚಾರ ಇಟ್ಟಿರ್ತಾನೆ. ಕೆಲವ್ರಿಗೆ ಇದು ಉದ್ದ ಇಟ್ಬಿಟ್ಟಿರ್ತಾನೆ, ಅದು ಬೇರೆ ಒಂದು ಭಾವ. ಕೆಲವ್ರಿಗೆ ಇದು ಉದ್ದ ಇಟ್ಟಿರ್ತಾನೆ. ನೂರಕ್ಕೆ ಅಲ್ಲ, ಸಾವಿರಕ್ಕಲ್ಲ, ಹತ್ತು ಸಾವಿರದಲ್ಲೊಬ್ಬರಿಗೆ ಇದರಲ್ಲಿ ಬದಲಾವಣೆ ಬರುತ್ತೆ. ಹಾಗೆಯೇ ಹಸ್ತರೇಖೆಯಲ್ಲೂ ಮುಖ್ಯವಾಗಿ ಈ ಒಂದು ಬೆರಳುಗಳನ್ನ ಇವತ್ತು ತಿಳಿಸ್ಕೊಡ್ತೇನೆ. ಇದು ಅಗ್ನಿ, ಅಗ್ನಿಕಾರಕ ಮಂಗಳ ಗ್ರಹ ಅಂತ ಹೇಳ್ತಾರೆ. ಈ ಬೆರಳನ್ನ ಗುರುಗ್ರಹ, ಗುರುಕಾರಕತ್ವ, ಜ್ಞಾನಕಾರಕ. ಈ ಬೆರಳನ್ನ ಶನಿ, ಕರ್ಮಕಾರಕ, ಉದ್ಯೋಗಕಾರಕ. ನಾವೇನ್ ಕೆಲಸ ಮಾಡ್ತೀವಿ, ಯಾವ್ದು ಮಾಡ್ತೀವಿ, ಯಾವ ತರದ ಕೆಲಸ, ಲೇಬರ್ ಆಗಿರ್ತೀವ, ಯಜಮಾನರಾಗ್ತೀವ, ದೊರೆ ಆಗ್ತೀವ, ಗುರು ಆಗ್ತೀವ, ಮಂತ್ರಿ ಆಗ್ತೀವ, ಇದನ್ನು ಸೂಚಿಸ್ತಕ್ಕಂಥದ್ದು. ಯೋಗಿ ಆಗ್ತೀವ, ಹೌದು, ಸಾಮಾನ್ಯ ಕೆಲಸಗಳ ಇದು ಕೆಲಸ ಕಟ್ಕಟ್ಟಾಗೋದು, ದಾರಿ ತಪ್ಪಿಸೋದು, ನಷ್ಟಗಳು, ಮುಳುಗೋದು, ಇದನ್ನು ಸೂಚಿಸುತ್ತೆ. ತುಂಬಾ ಎತ್ತರದ ಸ್ಥಾನ ಇದು ಸೂಚಿಸುತ್ತೆ. ಇದು ರಾಜಗ್ರಹ. ಇದು ಉಂಗುರದ ಬೆರಳು ಅಂತ ಏನ್ ಮಾತಾಡ್ತೇವೆ, ಸೂರ್ಯನ ಬೆರಳು. ನಿಮ್ಮಲ್ಲಿರ್ತಕ್ಕಂಥ ಆ ಒಂದು ಅಧಿಕಾರ ಭಾವ, ರಾಜಸ ಭಾವ, ರಜೋಗುಣ, ಶಕ್ತಿ ಭಾವ, ಪೃಥ್ವಿ ತತ್ವ, ತಂದೆಯ ತತ್ವ, ಆತ್ಮಕಾರಕ ತತ್ವ. ನಿಮ್ಮ ಆತ್ಮ ಎಷ್ಟು ಶುದ್ಧಿ ಇದೆ, ಒಳ್ಳೇದ ಕೆಟ್ಟದ್ದ, ನಿಮ್ಮ ಆಲೋಚನೆಗಳ ಬಲಾಬಲಗಳು. ಹೌದು, ಕೆಲವರಿಗೆ ದೀರ್ಘವಾದ ದೊಡ್ಡದಾದ ಯೋಜನೆಗಳನ್ನ ರೂಪಿಸ್ಕೋತಾರೆ, ಆದ್ರೆ ಅದನ್ನ ಮಾಡೋದ್ರಲ್ಲಿ ಫೇಲ್ಯೂರ್ ಆಗ್ಬಿಡ್ತಾರೆ. ಈ ಸೂರ್ಯಗ್ರಹ ಒಳ್ಳೆ ವಿದ್ಯೆ, ಆತ್ಮಕಾರಕ ವಿದ್ಯೆ ಇದನ್ನು ಸೂಚಿಸುತ್ತೆ. ಆಮೇಲೆ ಇದನ್ನ ಬುಧನ ತತ್ವ, ಬುದ್ಧಿಕಾರಕ, ಬುಧನ ಭಾವ, ಲೆಕ್ಕಾಚಾರ, ನಿಮ್ಮ ವಿದ್ಯೆ, ಇವುಗಳನ್ನ ಸೂಚಿಸ್ತಕ್ಕಂಥದ್ದು. ಇದರ ಕೆಳಗಡೆಯೂ ತುಂಬಾ ರೇಖೆಗಳಿರ್ತವೆ, ನಮಗ್ ಗೊತ್ತಿಲ್ಲ. ಒಂದು ಜ್ಞಾನ ರೇಖೆ, ಮದುವೆ ರೇಖೆ, ಪುತ್ರ ರೇಖೆ, ಸಂತಾನ ರೇಖೆ ರೇಖೆ ಹೃದಯ ರೇಖೆ, ಯೋಗ್ಯತೆಯ ರೇಖೆ, ಅದೃಷ್ಟ ರೇಖೆ, ಇವುಗಳಿರ್ತವೆ. ಎಲ್ಲಿಂದ ನನ್ನ ಜಾತಕದಲ್ಲಿ ಒಂದು ವಿಶೇಷವಾಗಿ ಶನಿ ಚಂದ್ರ ವರ್ಗೋತ್ತಮ, ಶನಿ ಕರ್ಮಕಾರಕ, ಚಂದ್ರ ಮಾತೃಕಾರಕ, ಮನೋಕಾರಕ, ಶನಿ ಬಂದು ಕರ್ಮಕಾರಕ. ಸೊ ಮನಸ್ಸಿಗೆ ಸಂಬಂಧಪಟ್ಟಂತ, ದೇವಿಗೆ ಸಂಬಂಧಪಟ್ಟಂತ ಉಪಾಸನ ಪೂಜಾ ಮಾಡಬೇಕು ಅನ್ನತಕ್ಕಂಥದ್ದಿದೆ. ತಮಾಷೆ ಏನಂದ್ರೆ, ಚಂದ್ರ ಪರ್ವದಿಂದ ಶನಿ ಪರ್ವದವರೆಗೂ ನನಗೊಂದು ಅದ್ಭುತವಾದ ರೇಖೆ ಇದೆ. ಮನಸ್ಸಿಗೆ ಯಾರಿಗೂ ತಿಳಿಯದ ಮನೋವಿದ್ಯೆಗಳು, ಬಹುದೊಡ್ಡ ಮನಃಶಾಸ್ತ್ರಜ್ಞರು, ತತ್ವಶಾಸ್ತ್ರಜ್ಞರು, ಇವರಿಗಿರ್ತಕ್ಕಂಥದ್ದನ್ನ ನಾನು ನೋಡಿದ್ದೇನೆ. ನಾನು ಕೊರಗ್ತಿದ್ದೆ, ನನಗಿದೆಯೋ ಇಲ್ವೋ ಅದ್ರ ಬಗ್ಗೆ ಗೊತ್ತಿಲ್ಲ. ನನ್ನ ಗುರುಗಳು ನಿನಗೆ ಬರುತ್ತಾ ಮುಂದಕ್ಕೆ ನಿನ್ನ ಆ ಮೆಚ್ಯೂರಿಟಿ, ಆ ಯೋಗ್ಯತೆ ಸಾಧನೆ ಮಾಡ್ತಾ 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 ನೋಡು ಆ ರೇಖೆ ಅಲ್ಲಿಗೆ ಬಂದು ತಲುಪುತ್ತೆ ಅಂದಿದ್ರು. ನಾನು ನಂಬಿರ್ಲಿಲ್ಲ. ಈಗ ನೋಡಿದ್ರೆ ಆ ಚಂದ್ರ ಪರ್ವದಿಂದ ಸೀದಾ ಶನಿ ಪರ್ವದವರೆಗೂ ಮನಸ್ಸಿಗೆ, ದೇವಿಗೆ, ವಾಗ್ದೇವಿಗೆ, ವಶನ್ಯಾದಿ ದೇವಿಗೆ ಸಂಬಂಧಪಟ್ಟಂತ ಮಂತ್ರಕಾರಕ, ಪೂಜಾಕಾರಕ, ತಂತ್ರಕಾರಕ, ದೈವಿಕ ಕಾರ್ಯಗಳಿಗೆ ಸಂಬಂಧಪಟ್ಟಂತವರಿಗೆ ಆ ರೀತಿ ಒಂದು ದೈವಿ ರೇಖೆ ಒಂದು ಆರಂಭವಾಗಿರುತ್ತೆ. ಅದಿದೆ ಇಲ್ಲಿಂದ ಎಲ್ಲರಿಗೂ ಇದೆ, ಮೇಲಕ್ಕೆ ಕೆಳಗಡೆಯಿಂದ ಚಂದ್ರ ಪರ್ವದಿಂದ. ಇದನ್ನ ಚಂದ್ರ ಪರ್ವ ಅಂತ ಹೇಳ್ತೇವೆ. ಇಲ್ಲೇನೋ ಗುರು ನೋಡಿದ್ವಿ, ಶನಿ ನೋಡಿದ್ವಿ, ಸೂರ್ಯ ನೋಡಿದ್ವಿ, ಬುಧ ನೋಡಿದ್ವಿ, ಕುಜ ನೋಡಿದ್ವಿ, ಚಂದ್ರ ಎಲ್ಲಿದ್ದಾನೆ? ಎಲ್ಲಿದ್ದಾನೆ? ಶನಿ ಪರ್ವ ಇದು ಅಂತ ಹೇಳ್ತೇವೆ. ಮಧ್ಯದ ಬೆರಳು ಸೀದಾ ಅಲ್ಲೂ ಕಮಲದ ಹಾಗೆ ನಿಮಗೆ ರೇಖೆ ಇದ್ದರೆ ಶನಿ ಪರ್ವದ ಕೆಳಗಡೆ ಒಂದು ರೇಖೆ ಈ ರೀತಿ ಬಂದು ಕವಲು ಒಡೆದಿದ್ರೆ, ಎಲೆಯ ರೀತಿ ಕಮಲದ ಹಾಗೆ ಈ ತರ ಅರಳಿದ್ರೆ ಈ ತರದ ರೇಖೆ, ಅದನ್ನ ತ್ರಿಶೂಲ ರೇಖೆ ಅಂತ ಕೂಡ ಕೆಲವರು ಹೇಳ್ತಾರೆ. ಇಲ್ಲವೇ ಕಮಲದ ರೇಖೆ ಅನ್ನತಕ್ಕಂಥದ್ದು ಕೂಡ ಹೇಳ್ತಾರೆ. ಆ ತರದ ರೇಖೆ ಏನಾದರೂ ಇದ್ದರೆ ನಿಮ್ಮ ಒಂದು ಕಾರ್ಯಕ್ಷೇತ್ರದಲ್ಲಿ ಬಹುದೊಡ್ಡ ಹೆಸರು, ಕೀರ್ತಿ, ಪ್ರತಿಷ್ಠೆ ಒಂದು ಮೂವತ್ತೆರಡನೇ ವಯಸ್ಸಿನಿಂದ ಆರಂಭವಾಗಿ ನಲವತ್ತೆರಡರ ನಂತರ ನಿಮ್ಮನ್ನ ತಡೆಯೋರಿರಲ್ಲ. ನಲವತ್ತೆಂಟರ ನಂತರ ಅಂತೂ ಪೂರ್ಣ ಪ್ರಧಾನವಾಗಿ ನಿಮಗೊಂದು ಗೌರವ, ಹೆಸರು, ಕೀರ್ತಿ, ಪ್ರತಿಷ್ಠೆ ತಾನಾಗಿ ಹುಡುಕಿಕೊಂಡು ಬರುತ್ತದೆ. ಕರ್ಮರೇಖೆಯಲ್ಲಿ ಇಲ್ಲಿ ಇಲ್ಲೊಂದು ಕರ್ಮರೇಖೆ, ಅಲ್ಲಿ ತ್ರಿಕೋಣ, ಈ ತ್ರಿಶೂಲಾಕಾರ ಯಾವ ರೀತಿ ಅಂತ ಹೇಳ್ದ ಅಂದ್ರೆ, ಈ ರೀತಿಯ ತ್ರಿಕೋಣ ಭಾವದ ರೇಖೆ ಈ ಒಂದು ಮಧ್ಯದ ಬೆರಳಿನ ಕೆಳಗಡೆ ಆ ರೇಖೆ, ಆ ಕರ್ಮಸ್ಥಾನದ ಕೆಳಗಡೆ ನಿಮ್ಮ ಕರ್ಮ ಕೆಲಸ ಏನ್ ಮಾಡ್ತಿದ್ದೀರೋ ಈ ರೀತಿಯ ಒಂದು ತ್ರಿಶೂಲ ಅಂತ ಹೇಳ್ತೇವೆ. ಇದಿಲ್ಲವೇ ಕಮಲ ಹೂವಿನ ಆಕಾರದಲ್ಲಿ ಆ ಕರ್ಮಭಾವದ ಎಲೆ ಇದ್ರೆ ನೀವೆಲ್ಲಿದ್ದರೂ ಗೌರವ, ಯಾವ ಕಾರ್ಯ ಮಾಡುತ್ತಿದ್ದೀರೋ ನಿಮಗೇ ಗೊತ್ತಿಲ್ಲದೆಯೇ ಅದು ಬಂದು ಒಂದು ರೀತಿ ಸಾಮಾಜಿಕ, ದೈವಿಕ, ಜನಗಳನ್ನ ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು, ಜನಗಳಿಗೆ ದಾರಿ ತೋರಿಸ್ತಕ್ಕಂಥದ್ದು, ಜನಗಳಿಗೆ ಒಂದು ತುಂಬಾ ದೊಡ್ಡ ದೊಡ್ಡ ಸದ್ಗುರುಗಳ ಆ ಒಂದು ಕೈರೇಖೆಯಲ್ಲಿ ನೋಡಿದ್ದೇನೆ. ನಿಮಗೇ ಗೊತ್ತಿಲ್ಲದೆ ನೀವು ಬಂದಾಗ ಗಮನಿಸ್ತಾ ಇರ್ತೇನೆ. ನಿಮ್ಮ ಕೈ ಉದ್ದ, ಮೂಗು, ಕಣ್ಣು, ಹುಬ್ಬು, ನಿಮ್ಗೆ ಗೊತ್ತಿಲ್ಲ ಆ ನಡೆ, ಆ ನಡೆ ಎಲ್ರಿಗೂ ಆ ರಾಜಸಿಂಹ ನಡೆ ಬರೋಲ್ಲ, ಹ್ಮ್ ಆ ಭುಜಗಳು ಅಗಲ ಬರೋಲ್ಲ, ಕೈಗಳು ಉದ್ದ ಬರೋಲ್ಲ. ವೈದಿಕವಾಗಿ ಬಹು ಪ್ರಸಿದ್ಧರಾಗತಕ್ಕಂಥವರ ಕೈಗಳು ಉದ್ದ ಇರುತ್ತೆ, ಬೆರಳುಗಳು ಸಮಾನವಾಗಿರುತ್ತೆ, ಎಲ್ಲರನ್ನೂ ಸಮಾನವಾಗಿ ನೋಡತಕ್ಕಂಥ ಭಾವ, ಕೆಂಪು ಮಿಶ್ರಿತ ಬಣ್ಣದಲ್ಲಿರುತ್ತೆ ಕೈಗಳು. ಹೌದು, ವ್ಯಾವಹಾರಿಕ ಗುಣಗಳು ಅದ್ರಲ್ಲಿ ಕಡಿಮೆ ಇರುತ್ತೆ, ವೈದಿಕ ಗುಣಗಳು ಜಾಸ್ತಿ ಇರುತ್ತೆ. ಅಂತ ಕೈಯಲ್ಲಿ ಏನಾದ್ರೂ ಇದು ಬಂದರೆ ಜಗದ್ಗುರುವಾಗುವುದು ನಿಶ್ಚಿತ. ಆತ ನುಡಿದದ್ದು ನಡೆಯುತ್ತೆ. ಒಂದ್ ರೀತಿ ನಾವು ಕೇಳ್ತಿರ್ತೇವೆ, ಕೈವಾರ ತಾತಯ್ಯ, ವೀರಬ್ರಹ್ಮೇಂದ್ರ ಸ್ವಾಮಿ ಮಹಾಸ್ವಾಮಿಗಳು, ಕಾಲಜ್ಞಾನ ಬರೆದಂಥವರು, ಅವರು ನುಡಿದಿದ್ದು ನಡೆಯಿತು ಅನ್ನತಕ್ಕಂಥದ್ದರ ಅಂತಹ ಒಂದು ಯೋಗಿ ಮಟ್ಟದ ವ್ಯಕ್ತಿಗಳು, ಬಹುದೊಡ್ಡ ಗುರುಪೀಠ ಅಲಂಕರಿಸಿರತಕ್ಕಂಥವ್ರು, ಬಹುದೊಡ್ಡ ಹೆಸರು ಕೀರ್ತಿ ಪಡೆದಿರತಕ್ಕಂಥ ತತ್ವಜ್ಞಾನಿಗಳು, ಅವರ ಕೈಗಳಲ್ಲಿ ಬಹುದೊಡ್ಡ ಮನಃಶಾಸ್ತ್ರಜ್ಞರು, ಬಹುದೊಡ್ಡ ವೈದ್ಯಕೀಯ ರಂಗದಲ್ಲಿ ಬಹುದೊಡ್ಡ ಹೆಸರು, ಖ್ಯಾತಿ, ಸುಖ್ಯಾತಿ, ಪ್ರಖ್ಯಾತಿ ಪಡೆದಿರತಕ್ಕಂಥವರ ಈ ಒಂದು ಕೈ ಮಧ್ಯದ ಬೆರಳಿನ ಕೆಳಗಡೆ ಇದಿರುತ್ತೆ. ಈ ರೀತಿಯ ಕಮಲ ಚಿಹ್ನೆ, ತ್ರಿಶೂಲ ಚಿಹ್ನೆ, ಪರಶಿವನೇ ಬಂದು ನಿಲ್ಲುತ್ತಾನೆ. ಅಂದ್ರೆ ಇದು ಹೆಂಗೆ ಅಂದ್ರೆ, ಬಹುದೊಡ್ಡ ಡಾಕ್ಟರ್ ಆಗಿದ್ರೆ ನೀವು ಮಾಡಿದ ಆಪರೇಷನ್ನು ಅವನ ಜೀವ ಉಳಿಯೋಲ್ಲ ಅಂದರೂ ಕೂಡ ಜೀವ ಉಳಿಸುತ್ತದೆ ಅಂಥದ್ದೊಂದು ವಿಸ್ಮಯ ನಡೆಯುತ್ತೆ.
ಯಾರ ಕೈಯಲ್ಲೂ ಉಳಿಸಕ್ಕಾಗಲ್ಲ ಅನ್ನತಕ್ಕಂಥದ್ದು ಇಂತಹವರು ನಿಮ್ ಕೈ. ಅದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಗೌರಿ, ನಾರಾಯಣೇ ನಮಸ್ತುತೆ ಅಂತ ಹೇಳಿ ನಾವು ಕುಳಿತುಕೊಂಡು ಅದನ್ನ ಜಪ ಮಾಡ್ತಕ್ಕಂಥದ್ದು ಮಾಡ್ತೇವೆ, ನೋಡ್ತೇವೆ ಯಾವುದೇ ಕೈ, ಯಾವುದೇ ಬೆರಳುಗಳು, ಯಾವುದೇ ಶಕ್ತಿ, ಯಾವುದೇ ಚೈತನ್ಯ ಅನ್ನತಕ್ಕಂಥದ್ದು ಈ ಬೆರಳಿನ ರೇಖೆ. ಅದರಲ್ಲೂ ಅತಿ ವಿಶೇಷವಾಗಿ ಚಂದ್ರಭಾವದಿಂದ ಈ ಅದೃಷ್ಟ ಕರ್ಮ ರೇಖೆಗೆ ಕನೆಕ್ಟ್ ಆಗಿ ಇಲ್ಲೇನಾದರೂ ಅಂಥದ್ದೊಂದು ತ್ರಿಶೂಲ ಭಾವ ಬಂದರೆ ನೀವು ಯಾರಿಗಾದ್ರೂ ಕೈಯಿಂದ ಕೊಟ್ರೆ ಅವರ ಅಭಿವೃದ್ಧಿ, ನೀವು ಯಾರಿಗಾದ್ರೂ ಕೈ ಹಿಡಿದ್ರೆ ಅಭಿವೃದ್ಧಿ, ಬಹುದೊಡ್ಡ ಗುರುವಾಗ್ತೀರಿ. ಗುರು ಅಂದಿದ ತಕ್ಷಣ ಎಲ್ಲರೂ ಏ ಪೀಠದಲ್ಲೇ ಕುತ್ಕೋಬೇಕು, ಸನ್ಯಾಸ ಆಗಿರ್ಬೇಕು ಅಂತಲ್ಲ. ನಿಮ್ಮ ರಂಗದಲ್ಲಿ ನೀವು ಗುರು. ಬರವಣಿಗೆಯಲ್ಲಿದ್ರೆ you are an expert. ತುಂಬಾ ದೊಡ್ಡ ಅಕ್ಷರ ಬ್ರಹ್ಮ ಅನ್ನಿಸ್ಕೊಂಡಿರ್ತಕ್ಕಂಥವ್ರ ಕೈಗಳನ್ನ ನಾನು ನೋಡಿದ್ದೇನೆ. ಅವ್ರಿಗೆ ಗೊತ್ತಿಲ್ಲದೆ ಮಾತಾಡ್ತಾ ಹಾಗೆ ಆ ಬೆರಳನ್ನ ಹೀಗೆ ಮುಟ್ಟುತ್ತಾ ಮಾತಾಡ್ತಾ, ಹ್ಮ್ ಎಷ್ಟು ಹೊರಟಿದೆ, ಎಷ್ಟು ಸಾತ್ವಿಕವಿದೆ, ಹಾ ನಿಮಗೆ ಗೊತ್ತಿಲ್ಲ. ನಿಮ್ಮ ಎಡಗೈಯನ್ನು ತಗೊಂಡಿರ್ತಾನೆ, ನಿಮ್ಮ ಎಡಗೈ ಜಾಸ್ತಿ ಕೆಲಸ ಮಾಡೋಲ್ಲ. ಹೌದು, ಬಲಗೈಯನ್ನೇ ನಾವು ಜಾಸ್ತಿ ಬಳಸೋದು. ಸೊ ಎಡಗೈಯಲ್ಲಿ ತುಂಬಾ ರೇಖೆಗಳು ಅಳಿಸಿರೋಲ್ಲ, ಬಲಗೈಯಲ್ಲಿ ಅಳಿಸ್ಬಿಡ್ತವೆ. ನಿತ್ಯ ರೇಖೆಗಳು ಕರ್ಮಕ್ಕೆ ಹೇಗೆ ದಿನ ಭವಿಷ್ಯ ನೋಡ್ತೇವೆಯೋ ನಿತ್ಯ ಕೈಗಳಲ್ಲಿ ಆ ಒಂದು ನಿತ್ಯ ಭವಿಷ್ಯವನ್ನು ನೋಡಬಹುದು. ಪ್ರತಿಯೊಂದು ಈ ಒಂದು ಕರ್ಮಕಾರಕ ಅತಿ ಮುಖ್ಯವಾಗಿ ನಿಮ್ಮ ಜಾತಕದಲ್ಲಿ ಪ್ಲೇ ಮಾಡ್ತಾನೆ. ಒಂದೇ ಒಂದು ಗೆರೆ ಇಲ್ಲ ಕಟ್ ಕಟ್ ಗೆರೆ ಏನಾದ್ರೂ ಇಲ್ಲಿದ್ದರೆ ಆ ಗೆರೆ ಬಂದು ಏನೋ ಕಟ್ ಕಟ್ ಆಗಿದೆ ಅಂದ್ರೆ ನಿಮ್ಮ ವೃತ್ತಿಯಲ್ಲಿ ಅಡ್ಡಿಗಳೇ. ಒಂದ್ ಕಡೆ ಕೆಲಸದಲ್ಲಿ ನಿಂತ್ಕೊಳ್ಳಲ್ಲ, ಪರ್ಮನೆಂಟ್ ಇರೋಲ್ಲ. ಅಲ್ಲಿ ಏನೋ ಸ್ಥಾನದ ಒತ್ತಡ, ಏನೋ ಸರ್ ನಾನು ಅಂದ್ಕೊಂಡಿದ್ದ ಸ್ಥಾನ. ಈಗೆಲ್ಲ ದೊಡ್ಡ ದೊಡ್ಡ I T company ಹತ್ತು ಸಾವಿರ ಹದಿನೈದು ಸಾವಿರ ಸಂಬಳ ಕೊಟ್ಟು ಐದು ವರ್ಷ ಬಾಂಡ್ ಮಾಡ್ಕೋತಾರಲ್ವ, ಆ ತರದ ಕತೆಗಳು. ಯೋಗ್ಯತೆ ಇದೆ, ಪರಿಶ್ರಮ ಇದೆ, ಟ್ಯಾಲೆಂಟ್ ಇದೆ, ಹಾರ್ಡ್ ವರ್ಕ್ ಇದೆ, ಆದರೂ ಹೋಗಿ ಕರುಣಂತರ ತಪ್ಪಾದ ವ್ಯಕ್ತಿಗಳ ಜೊತೆ ನಿಂತ್ಕೋಬಿಡ್ತೀರಿ. ಸೊ ತಪ್ಪಾದ ಸಂಸ್ಥೆ, ತಪ್ಪಾದ ಸ್ಥಾನ, ತಪ್ಪಾದ ಸ್ಥಳ, ತಪ್ಪಾದ ವ್ಯಕ್ತಿಗಳ ಪ್ರಭಾವಕ್ಕೆ ಒಳಗಾಗ್ಬಿಡ್ತೀರಿ ಈ ಒಂದು ಮಧ್ಯದ ಬೆರಳಿನ ಕೆಳಗಡೆ. ಸೊ ಅದಕ್ಕೆ ಕೆಲಸ ನಂದು ಪದೇ ಪದೇ ಬದಲಾಯಿಸ್ತಿದೆ, ಪದೇ ಪದೇ ಚೇಂಜ್ ಮಾಡ್ಕೋತಿದ್ದೇನೆ ಅನ್ನತಕ್ಕಂಥದ್ದಾದ್ರೆ ಈ ಮಧ್ಯದ ಬೆರಳಿನ ಕೆಳಗಡೆ ಆ ರೇಖೆ ಹೇಗಿದೆ ಅಂತ ಗಮನಿಸಿ. ನಿರಂತರ ಉದ್ಯೋಗ, ಹೌದು, ಎಲ್ರಿಗೂ ನಿರಂತರ ಉದ್ಯೋಗ ಸಿಗೋಲ್ಲ. ಕೆಲವ್ರು ನೋಡಿ, ಬರೀ ಒಂದು ವಾಚ್ಮನ್ ಕೆಲಸನೇ ಮೂವತ್ ಮೂವತ್ತೈದು ವರ್ಷ, ಒಂದು ಪೊಲೀಸ್ ಕಾನ್ಸ್ಟೇಬಲ್ ಮೂವತ್ ಮೂವತ್ತೈದು ವರ್ಷ, ಒಂದು ಸೆಕ್ಯೂರಿಟಿಯೇ ಮೂವತ್ ಮೂವತ್ತೈದು ವರ್ಷ, ಒಂದು ಪುಟ್ಟ ಅಂಗಡಿ ಇಟ್ಕೊಂಡಿದ್ದಾನೆ, ಚಿಲ್ಲರೆ ಅಂಗಡಿನೋ ಬೇಕ್ರಿನೋ ತಿಂಡಿ, ಮೂವತ್ ಮೂವತ್ತೈದು ವರ್ಷ ನಲ್ವತ್ತು ವರ್ಷ ಅದನ್ನೇ ನಡೆಸ್ಕೊಂಡು ಊಟ ಬಟ್ಟೆ ವ್ಯವಸ್ಥೆಗೆ ಕೊರತೆ ಆಗಿಲ್ಲ ಅಂದ್ರೆ ಲೈಟ್ ಗೆರೆ ಒಂದು ಟಚ್ ಆಗಿರುತ್ತೆ.
ಕಟ್ಟಾಗಿರೋಲ್ಲ. ಕಟ್ ಕಟ್ ಆಗಿದೆ ಅಂದ್ರೆ ಆ ಅಂಗಡಿ ಬಿಟ್ಟು ತರಕಾರಿ ಇಟ್ಟ, ತರಕಾರಿ ಬಿಟ್ಟು ಊಟದಿಟ್ಟ, ಊಟದ ಬಿಟ್ಟು ಹೋಟೆಲ್ ಇಟ್ಟ, ಹೋಟೆಲ್ ಬಿಟ್ಟು ಬೇಕರಿ ಇಟ್ಟ, ಬೇಕರಿ ಬಿಟ್ಟು ಜ್ಯೂಸ್ ಇಟ್ಟ, ಜ್ಯೂಸ್ ಬಿಟ್ಟು ಕೆಲ್ಸಕ್ಕೆ ಹೋದ, ಕೆಲಸ ಬಿಟ್ಟು ಬಿಸ್ನೆಸ್ ಮಾಡ್ದ, ಬಿಸ್ನೆಸ್ ಬಿಟ್ಟು ಕನ್, ಈ ತರದ್ದು ನಾನಾ ತರದ ಕೆಲಸಗಳು ಕಟ್ ಕಟ್ ಆಗ್ತಿದೆ. ಅದರಲ್ಲೂ ಮುಖ್ಯವಾಗಿ ಕೆಲಸದಲ್ಲಿ ನಿಮಗೆ ಸ್ಥಾನಭ್ರಷ್ಟವಾಗುತ್ತಿದೆ, ಬೆಳವಣಿಗೆ ಆಗುತ್ತಿಲ್ಲ ಅನ್ನೋದಾದರೆ ಈ ಮಧ್ಯದ ಬೆರಳಿನ ಕೆಳಗಡೆ ಅಲ್ಲಿ ಆ ಬಂದಿರತಕ್ಕಂಥ ಗೆರೆಯಲ್ಲಿ ದೋಷಗಳಿದ್ದರೆ ಕಟ್ಟಾಗುತ್ತೆ. ನಿರಂತರತೆ ಇರ್ಲಿಕ್ಕೆ ಬಿಡೋಲ್ಲ, ಅಲ್ಲಿ ಗೌರವ ಇರ್ಲಿಕ್ಕೆ ಬಿಡೋ, ಏನೋ ಒಂದು ಒತ್ತಡ ಆಗ್ಬಿಟ್ಟು ಬಿಟ್ಟು ಬಂದ್ಬಿಡ್ತೀರಿ, ಬಿಟ್ಟು ಬರ್ತೀರಿ. ಅಲ್ಲಿ ಗೆರೆಯೇ ಒಂಥರ ಗೋಜಲು ಗೋಜಲಾಗಿ ನಿಂತು ಬಿಟ್ಟಿದೆ. ಆ ಉದ್ದ ಗೆರೆಗೆ ಒಂದು ಉದ್ದ ಗೆರೆಗೆ ಅಡ್ಡಡ್ಡ ಗೆರೆಗಳು ಬರ್ತಿದೆ ಅಂದ್ರೆ ನಿಮಗೇ ಗೊತ್ತಿಲ್ಲದ ಈ ತರ ಏನೋ ಅಡ್ಡಗಳು ಯಾವುದೋ ರೂಪದಲ್ಲಿ. ಮನೆಯವ್ರು ಹೇಳ್ತಾರೆ, ಈ ಕೆಲಸ ಏನೋ ಬಿಡೋ, ಬೇರೆ ಏನೋ ಮಾಡೋ, ಡ್ರೈವರ್ ಕೆಲಸ ಬಿಟ್ಟ, ಸ್ವಂತ ಆಟೋ ಆಗ್ದ, ಸ್ವಂತ ಆಟೋ ಬಿಟ್ಟ, ಮತ್ತೆ ಇನ್ನೊಂದು ಇನ್ನೊಂದಕ್ಕೂ ಹೋದ, ಕ್ಲೀನರ್ ಆಗೋದ, ಈ ತರದ್ದು. ಸೊ ನಿಮ್ಮ ಕರ್ಮ ಅನ್ನಿಸ್ತಕ್ಕಂಥದ್ದು ಅಂದ್ರೆ ನೀವು ದುಡಿಯುವ ಯಾವ ರೀತಿಯಲ್ಲಿ ದುಡಿತೀರಿ, ಗೌರವ ಸಂಪಾದಿಸ್ತೀರಾ, ದುಡ್ಡು ಸಂಪಾದಿಸ್ತೀರಾ, ಹೆಸರು ಸಂಪಾದಿಸ್ತೀರಾ, ಅದೃಷ್ಟ ಸಂಪಾದಿಸ್ತೀರಾ, ಇವುಗಳನ್ನ ಈ ರೇಖೆ ಅದ್ಭುತವಾಗಿ ನಾವು ಗಮನಿಸ್ತಿರ್ತೀವಿ. ಈ ಈ ರೇಖೆಯಲ್ಲಿರುತ್ತದೆ. ಇದೇನಾದರೂ ಪದ್ಮರೇಖೆ ಇಲ್ಲಿದ್ದರೆ, ತ್ರಿಶೂಲ ರೇಖೆ ಇದ್ದರೆ ನಿಮ್ಮನ್ನು ತಡೆಯುವವರಿಲ್ಲ, ತಡೆಯುವವರಿಲ್ಲ ನಿಮ್ಮ ಗೌರವ. ಅದೊಂದು ಪುಟ್ಟದಾಗಿ ನಾನು ನೋಡಿದ್ದೇನೆ, ಒಬ್ಬ ಬಹುದೊಡ್ಡ ನಾನ್ ವೆಜ್ ವ್ಯಾಪಾರಿ, ಕಡಿಮೆ ಎಂದರೂ ನೂರಾರು ಕೋಟಿಯ ವ್ಯವಹಾರ ಅವರ ರಂಗದಲ್ಲೇ. ಎಲ್ಲೋ ಒಂದು ಸಣ್ಣದಾಗಿ ಕೆಲಸಕ್ಕೆ ಸೇರಿದಂತ ವ್ಯಕ್ತಿ, ಆ ಚಿಕನ್ ಅನ್ನ ನೋಡ್ಕೊಳ್ತಿದ್ದಂಥ ವ್ಯಕ್ತಿ ಬಹುದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದಂತ ಆ ಒಂದು ಬಿಸ್ನೆಸ್ ಮ್ಯಾನ್, ಆ ಚಿಕನ್ ವ್ಯಾಪಾರಿ ನೋಡಿದಾನೆ. ಮದ್ಯದ ವ್ಯಾಪಾರಿ, ನಂಬರ್ ಒನ್ ಮದ್ಯದ ವ್ಯಾಪಾರಿಯ ಜಾತಕದಲ್ಲಿ ನೋಡಿದಾನೆ. ಅದಕ್ಕೊಂದು ಅಡ್ಡಗೆರೆಯೂ ಬಂದು ಭಂಗ ಆಗಿರ್ತಕ್ಕಂಥದ್ದು ಕೆಲವರನ್ನ ನೋಡಿದ್ದಾನೆ. ಅದರಿಂದ ಈ ರೇಖೆ ಅತಿ ಮುಖ್ಯ, ನಿಮ್ಮ ವೃತ್ತಿಗೆ ಸಂಬಂಧಪಟ್ಟಂತ ರೇಖೆ. ಈ ರೇಖೆಗಳ ಮೇಲೆ ಗೋಜಲು ಗೋಜಲಿದ್ದರೆ ನಿಮ್ಮ ವೃತ್ತಿ ಜೀವನದಲ್ಲಿ ಗೋಜಲು ಗೋಜಲುಗಳು ತಾನಾಗಿಯೇ ಮೊದಲೇ ನಿರ್ಧಾರವಾಗಿರುತ್ತದೆ. ಕರ್ಮಕಾರಕ ಹೌದು. ಇದು ತೀರಾ ಉಬ್ಬಿದಾಗಿಯೂ ಇರಬಾರದು, ತೀರಾ ಹಳ್ಳಕ್ಕೂ ಬಿದ್ದಿರ್ತಕ್ಕಂಥದ್ದು ಇರಬಾರದು. ಹೌದು, ತೀರಾ ಹಳ್ಳಕ್ಕೆ ಬಿದ್ರೆ ನಿಮ್ಮ ವೃತ್ತಿ ಬಿಟ್ಟು ನೀವು ಜೀವನ ಪರ್ಯಂತ ದುಡಿಯೋದೇ ಇರುತ್ತೆ, ಓಡ್ತಲೇ ಇರ್ತೀರಿ. ಅರವತ್ತಾದ್ರೂ ರಿಟೈರ್ಡ್ ಇಲ್ಲ, ಎಪ್ಪತ್ತಾದ್ರೂ ಓಡ್ತಿರ್ತೀರಿ ಅನ್ನತಕ್ಕಂಥದಕ್ಕೆ ಇಲ್ಲಿ ಇಲ್ಲಿದೆ. ಆದರೆ ತುಂಬಾ ತಿಕ್ಕಾಗಿ ಒಳ್ಳೆ ಕತ್ತಿಲ್ ಕೆತ್ತಿದಾಗಿದ್ರು ಕೂಡ ಪರಿಶ್ರಮವೇ.
ಕೆತ್ತದಾಗಿ ಏನೋ ಗೆರೆ ಇದೆ ಅಂದ್ರೆ ಕಾಟಾಚಾರದ ಕೆಲಸ ಇದೆ ಅನ್ನತಕ್ಕಂಥ ಒಂದು ಭಾವ. ನನ್ನ ಗುರುಗಳು ಹಸ್ತ ಸಾಮುದ್ರಿಕೆಯಲ್ಲಿ ಮಹಾ ಮಹಾಸಿದ್ಧಿಗಳು. ಹೌದು, ಹಸ್ತ ಸಾಮುದ್ರಿಕೆಯಲ್ಲಿ ಏನಂದ್ರೆ ಪಾಪ ನೋಡಿ, ದೈವ ಅದಕ್ಕೆ ಹೇಳೋದು, ಅವರ ಕರ್ಮರೇಖೆ ಇಟ್ಕೊಂಡು ಹೇಳ್ತಿದೆ, ಏ ಸುಮ್ಮನೆ ಗುರುಗಳೇ ನಿಮ್ ಜಾತಕದಲ್ಲಿ ಶನಿ ಕೇತು ಇದೆ ಅಂತ ಹೇಳಿದ್ರೆ ನನ್ನ ಕೈಯಲ್ಲಿ ಶನಿ ರೇಖೆ ಮೇಲೆ ಒಂದ್ ಗೆರೆ ಎಳೆದು ಬಿಟ್ಟಿದೆ, ಕೇತುನೇ ಬಿಡ ಅಂತ ಹೇಳೋರು. ಏನಾಗಿತ್ತು ಅಂದ್ರೆ ಅವ್ರ ಕಣ್ ಕಾಣೋದು ಹೊರಟೋಗ್ಬಿಡ್ತು. ಕೈ ಹಿಡ್ಕೊಂಡಿದ ತಕ್ಷಣ ಎಷ್ಟು ಮದುವೆ, ಎಷ್ಟು ಮಕ್ಕಳು, ಏನು ಭಾವ ಅನ್ನತಕ್ಕಂಥದ್ರ ಹೇಳೋದ್ರಲ್ಲಿ ಎಕ್ಸ್ಪರ್ಟ್ ಇದ್ದಂತ ಅವರಿಗೆ ನೋಡಿ ದೈವ ಇಟ್ಟಂತ ಶಾಪ ಶನಿಕೇತು ಸಂಧಿ ಕರ್ಮದ ಮೇಲೆ ಅಡ್ಡಗೆರೆ ಬಂದು ಕಣ್ಣೇ ಕಾಣಿಸ್ದಾಗ ಆಗೋಯ್ತು. ಒದ್ದಾಡ್ತಾರೆ ಎದುರುಗಡೆ ಇರೋರು, ಯಾವುದೋ ಒಂದು ಗುರುತಿನ ಮೇಲೆ ಮಬ್ಬಿನ ಮೇಲೆ ಆ ಹೇಳ್ತಕ್ಕಂಥ ಭಾವ, ಏನ್ ಗುರುಗಳೇ ಇದಾಗೋಯ್ತು ನನ್ಗೆ ಇದೆಯಲ್ವೇನೋ ಅಂತ ಒಪ್ಕೊಬಿಟ್ಟಿದ್ರು. ಅವ್ರಿಗೆ ಮೊದ್ಲೇ ಗೊತ್ತಿತ್ತು ಕರ್ಮಕ್ಕೊಂದು ದೋಷ ಬರುತ್ತೆ ಅನ್ನತಕ್ಕಂಥದ್ದು. ಅದಕ್ಕೆ ಜಾತಕದಲ್ಲಿ ಶನಿ ಕೇತು ಬಂದಾಗ ಎಚ್ಚರಿಕೆ, ಶನಿ ರಾಹು ಬಂದಾಗ ಎಚ್ಚರಿಕೆ. ಅಂದ್ರೆ ರಾಹು ಬಂದು ಬೇಗ ಪ್ರಭಾವ, ಒಂದ ಒಳ್ಳೇದ್ರ ಪ್ರಭಾವ ಆಗ್ಬಿಡ್ಬೋದು, ಇಲ್ಲ ಕೆಟ್ಟದ್ರ ಪ್ರಭಾವ ಆಗ್ಬಿಡ್ಬೋದು. ಅಂದ್ರೆ ಜೂಜು, ಸಟ್ಟ, ಬಾಜಿ ಈ ತರದಕ್ಕೆ ಹೋಗ್ಬಿಡೋದು. ಕೇತು, ಶನಿ ರಾಹು ಇಲ್ಲವೇ ತುಂಬಾ ದೊಡ್ಡ ವ್ಯಕ್ತಿಗಳ ಹ್ಮ್ ಪರಿಚಯ, ವ್ಯವಹಾರ ಎಲ್ಲೋ ಯಾವುದೋ ಒಂದು ತುಂಬಾ ದೊಡ್ಡದಾದಂತ ಈ ಗುಪ್ತಚರ ಇಲಾಖೆ ನೋಡಿ. ಇವತ್ತು ಆಂಧ್ರದಲ್ಲಿ ಎರಡು ದೊಡ್ಡ ಪೊಲೀಸ್ ಅಧಿಕಾರಿಗಳನ್ನೇ ಸಾಕ್ಷ್ಯನಾಶ ಪಡಿಸಿದ್ದಾರೆ ಅಂತ ಹೇಳ್ಬಿಟ್ಟು ಅರೆಸ್ಟ್ ಮಾಡ್ತಾರೆ. ಶನಿ ರಾಹು ಪ್ರಭಾವ ನೋಡಿ, ಶನಿ ಕರ್ಮಕಾರಕ ರಾಹು ಸೇರಿದ್ರೆ ಪೊಲೀಸ್ ಇಲಾಖೆ, ಲೀಗಲ್ ಇಲಾಖೆ ಅನ್ನತಕ್ಕಂಥ ಭಾವ. ಅವರೇ ತಪ್ಪಿತಸ್ಥರಾಗಿ ಸಿಕ್ಕಾಕೊಂಡಿದ್ದಾರೆ ನೋಡಿ. ಇಮ್ಮಿಡಿಯೇಟ್ ಅವ್ರ ಜಾತಕನ್ ತೆಗಿತೇವೆ ನಾವು. ಏನಕ್ಕೆ ಅವ್ರು ಸಿಕ್ಕಾಕೋಬೇಕು, ಏನಿತ್ತು, ಯಾವ ದಶ ಇತ್ತು, ಯಾವ ಭುಕ್ತಿ ಇತ್ತು, ಇದನ್ನೇ ನೋಡ್ತಿರ್ತೇವೆ ನಿತ್ಯ. ಒಂದ್ ನೂರು ಜಾತಕ ನೋಡದೆ ಅದನ್ನ ಹೇಳಲಿಕ್ಕೆ ಆಗೋದಿಲ್ಲ ಮಕ್ಕಳು. ಇದು ಬಂದು ಎಲ್ಲೂ ಕೂಡ ಪುಸ್ತಕಗಳಲ್ಲೂ ಕೂಡ ಕೆಲವೊಂದ್ ಕಡೆ ಇಲ್ಲ, ಅನುಭವದ ಮೂಲಕ. ಮೊನ್ನೆ ಒಬ್ಬ ಬಹುದೊಡ್ಡ ಡಾಕ್ಟರ್, ಅನ್ ಎಕ್ಸ್ಪರ್ಟ್, ಗುರು ವಕ್ರ, ಆ ಗುರು ಲೈನ್ ಮೇಲೆ ಒಂದು ಎಳೆದಾಟ ಆಗ್ಬಿಟ್ಟಿದೆ. ತುಂಬಾ ಹೆಸರುವಾಸಿ, ಯಾರು ತಲೆ ಕೆಡಿಸಿದ್ರೋ ಗೊತ್ತಿಲ್ಲ, ಒಂದು ದೊಡ್ಡ ಆಸ್ಪತ್ರೆ ಕಟ್ಬಿಟ್ಟಿದ್ದಾರೆ. ಇದ್ದಿದ್ದು ತಮ್ಮ ಸಂಪಾದನೆ, ದುಡಿಮೆ, ಸ್ನೇಹಿತರು ಎಲ್ಲಾರ್ದು ಸೇರಿ ತಗೊಬಂದು ಹಾಕಿರೋದು. ಸ್ಟಕ್ ಸ್ಟಕಪ್ ಆಗ್ಬಿಟ್ಟಿದ್ದಾರೆ, ತುಂಬಾ ದೊಡ್ಡ ಅಮೌಂಟ್. ನಾ ಹೇಳಿದೆ, ಸರ್ ನೀವು ಇದು ಬಂದ್ಮೇಲೆನೆ ಸರ್ ಸ್ಟಕಪ್ ಆಗಿರೋದು ನೋಡಿ, ಆದ್ರೆ ಮಾರ್ಬಿಡಿ, ಇಲ್ಲ ಬೇರೆಯವ್ರಿಗೆ ಲೀಸ್ಗಾದ್ರೂ ಕೊಟ್ಬಿಡಿ, ನೆಮ್ಮದಿಯಾಗಿ ತಿಂಗಳಿಗೆ ಎಷ್ಟು ಬರುತ್ತಾ, ಡನ್, it's your choice ಅಂತ ಹೇಳಿ ಬಿಟ್ಬಿಡಿ. ಇಲ್ಲ ಒದ್ದಾಡ್ತೀರಿ ಸರ್, ಇಷ್ಟು ದುಡ್ಡು ಹಾಕಿ ನಮಗೆ ಅದು ಏನೂ ಬರ್ತಿಲ್ಲ, ಇದು ಕೈ ಹಾಕಿದ ಮೇಲೆ ನಿಮ್ಮ ಕೈ ಕಟ್ಟಾಕಿರೋದು ಅಂದ್ರೆ ಹೌದು. ಆಮೇಲೆ ಇದು ನಿಮ್ಮ ಯೋಜನೆಯೂ ಆಗಿರ್ಲಿಲ್ಲ ನೋಡಿ. ಕರ್ಮಕಾರಕನಿಗೆ ಈ ತರದ ರಾಹು ಪ್ರಭಾವಗಳು, ಕೇತು ಪ್ರಭಾವಗಳು ಬಂದಾಗ ಯಾವುದೋ ಒಂದು ಪ್ರಭಾವಗಳು ನಮ್ಮನ್ನ ಸಿಲುಕಿಸಿ ಒದ್ದಾಡಿಸ್ಬಿಡ್ತವೆ. ಸೊ ನಿಮ್ಮ ಕೈ ಬೆರಳು, ಈ ಒಂದು ಮಧ್ಯದ ಬೆರಳು, ಕರ್ಮಕಾರಕನ ಬೆರಳಿನ ಕೆಳಗಡೆ ಈ ರೀತಿಯ ಪದ್ಮರೇಖೆ ಇದೆಯಾ ನೋಡಿ, ಈ ರೀತಿಯ ತ್ರಿಶೂಲ ರೇಖೆ ಇದೆಯಾ ನೋಡಿ. ಸಾಮಾನ್ಯವಾಗಿ ಎಲ್ರಿಗೂ ರೇಖೆಗಳಿರುತ್ತೆ. ಪದ್ಮರೇಖೆ ಅಪರೂಪ, ತ್ರಿಶೂಲ ರೇಖೆ ಅಪರೂಪ. ಹೌದು, ಶಕ್ತಿ ರೇಖೆ ಅಂದ್ರೆ ಶಕ್ತಿಯ ರೀತಿ. ಹ್ಮ್ ಯಾವ ರೀತಿ ಹೇಳ್ಬೇಕು ಅಂದ್ರೆ, ಈ ರೀತಿ ಸುಬ್ರಹ್ಮಣ್ಯೇಶ್ವರರ ಒಂದು ಆ ಅಸ್ತ್ರವನ್ನ ಶಕ್ತಿ ಅಂತ ಹೇಳ್ತೇವೆ. ಶಸ್ತ್ರವನ್ನ ಸುಬ್ರಹ್ಮಣ್ಯ ಯಾವಾಗ್ಲೂ ಒಂದು ಇಟ್ಕೊಂಡಿರ್ತಾರೆ, ಹೌದಲ್ವಾ? ವೇಲ್ ಅಂತ ಹೇಳ್ತೇವೆ, ವೇಲಾಯುಧ ಅಂತ ಕರೆಯೋದು ಅದಕ್ಕೆ ಆತನನ್ನ. ಸೊ ಅಂತ ಒಂದು ವೇಲ್ ಈ ಒಂದು ರೂಪದಲ್ಲಿ, ಎಲೆಯ ರೂಪದಲ್ಲಿ ನಿಮ್ಮ ಒಂದು ಈ ಈ ಒಂದು ಭಾವ ತೋರಿಸ್ತಿದ್ದೇನಲ್ವಾ, ಈ ಒಂದು ಚಿಹ್ನೆ ಏನಾದರೂ ಇದ್ದರೂ ಕೂಡ ತುಂಬಾ ದೊಡ್ಡ ಶಕ್ತಿವಂತರಾಗ್ತೀರಿ. ಅದಕ್ಕೆ ಕರ್ಮ ತುಂಬಾ ದೊಡ್ಡ ಹೆಸರುವಾಸಿ. ಕೆಲವರು ಕೇಳ್ತಿರ್ತೀರಲ್ವ, ನಾನು ತುಂಬಾ ಹೆಸರು ಮಾಡ್ಬೇಕು ಗುರುಗಳೇ, ತುಂಬಾ ದೊಡ್ಡ ಸಾಧನೆ ಮಾಡ್ಬೇಕು ಗುರುಗಳೇ, ತುಂಬಾ ದೊಡ್ಡ ಯೋಗ್ಯತೆ ಸಂಪಾದಿಸ್ಕೋಬೇಕು ಗುರುಗಳೇ. ಆ ರೇಖೆ ಪ್ರಜ್ವಲಿಸುತ್ತದೆ, ಆ ರೇಖೆ ಸೂಚಿಸ್ಕೊಳ್ಳುತ್ತೆ. ಎಲ್ರ ಕೈಯಲ್ಲೂ ಬರೋಲ್ಲ ಈ ರೀತಿ ಶಕ್ತಿ ಆಕಾರದ ಚಿಹ್ನೆ. ಹೌದು, ಎಲೆಯ ಆಕಾರದ ಚಿಹ್ನೆ, ಆಮೇಲೆ ತ್ರಿಶೂಲಾಕಾರ ಇಲ್ಲ ಕಮಲದ ಆಕಾರದ ಚಿಹ್ನೆ ಇದ್ದರೆ ನೀವು ನಿಮ್ಮ ರಂಗದಲ್ಲಿ ನೀವೇನ್ ಮಾಡ್ತಿದ್ರು ಅದು ಬರವಣಿಗೆ ಇರ್ಬೋದು, ಲೇಖನ ಇರ್ಬೋದು, ರಾಜಕೀಯ ಇರ್ಬೋದು, ಇಲ್ಲ ಒಂದು ಟೀಚಿಂಗ್ ಇರ್ಬೋದು, ಕೋಚಿಂಗ್ ಇರ್ಬೋದು, what ever ಯಾವುದಾದರೂ ಸರಿ, ಯಾವ ಕೆಲಸ ಮಾಡ್ತಿದ್ರೋ ಅದರಲ್ಲಿ ತುಂಬಾ ದೊಡ್ಡದಾದಂತಹ ಹೆಸರು, ಕೀರ್ತಿ. ಒಂದು ಅಡಿಗೆ ಮಾಡ್ತಿದ್ದೀರಾ ಅಂದ್ರೂ ಕೂಡ, ಬಾ ಅನ್ನಪೂರ್ಣೇಶ್ವರಮ್ಮ ಮೆಸ್ಸಪ್ಪ, ಏನ್ ಹೆಸರಪ್ಪ ಅಲ್ಲಿರುತ್ತೆ. ಹೆಸರು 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 ಒಂದು ಬಂದ್ಬಿಡ್ತು ಅಂದ್ರೆ ನಿರಂತರ ದುಡ್ಡು, ನಿರಂತರ ಗೌರವ, ದೊಡ್ಡ ಎಲ್ರೂ ಹುಡ್ಕೊಂಡ್ ಬರ್ತಾರೆ. ಇವತ್ತು ನಮ್ ಸಿದ್ಧಗಂಗಾ ಮಠಕ್ಕೆ ಎಲ್ರೂ ಹುಡ್ಕೊ ಬರ್ತಾರೆ, ಸುತ್ತೂರು ಮಠಕ್ಕೆ ಎಲ್ರೂ ಹುಡ್ಕೊ ಬರ್ತಾರೆ, ಶೃಂಗೇರಿ ಮಠಕ್ಕೆ ದೊರೆ ಹೇಳ್ಕೊಂಡ್ ಬರ್ತಾರೆ, ಇಲ್ಲಿ ಬಂದು ನಿಂತ್ಕೋತಾರೆ, ನಿಲ್ಲಿಸುತ್ತೆ. ಅಂಥದ್ದೊಂದು ಶಕ್ತಿ ನಿಮ್ಮ ಒಂದು ಈ ಕರ್ಮಕಾರಕ ಈ ಮಧ್ಯದ ಬೆರಳಿನ ಕೆಳಗಡೆ ಈ ರೇಖೆ ಇದ್ದರೆ, ಆ ಹೇಳಿದಂತ ಈ ಮೂರು ಚಿಹ್ನೆಗಳು ಅತಿ ಮುಖ್ಯವಾಗಿ ಇದ್ದರೆ, ಮುಖ್ಯವಾಗಿ ಇದನ್ನ ಮತ್ಸ್ಯ ಚಿಹ್ನೆ ಅಂತ ಕೂಡ ಹೇಳ್ತೇವೆ. ಏನು ಈ ಶಕ್ತಿ ಚಿಹ್ನೆ ಅಂತ ಹೇಳ್ತೀವಲ್ಲ, ಕೆಲವರು ಮತ್ಸ್ಯ ಚಿಹ್ನೆ ಅಂತ ಕೂಡ ಹೇಳ್ತಾರೆ, ಹೂವಿನ ಚಿಹ್ನೆ ಅಂತ ಕೂಡ ಕೆಲವರು ಹೇಳ್ತಾರೆ, ಆ ತಾವರೆಯ ದಳ ಅನ್ನತಕ್ಕಂಥದ್ದು ಕೂಡ ಹೇಳ್ತಾರೆ. ಒಂದೇ ಒಂದು ದಳ ಬಿಟ್ಟಿದೆ ಸರ್, ಬ್ಯೂಟಿಫುಲ್ ಅಂತಕ್ಕಂಥದ್ದು. ಸೊ ನೀವು ತುಂಬಾ ದೊಡ್ಡ ಸಾಧಕರಾಗಬೇಕೆಂದರೆ ಅಂಥದ್ದೊಂದು ಆಲೋಚನೆ ನಿಮಗೇ ಗೊತ್ತಿಲ್ಲದೆ, something I am special, something I want to do the bigger, something I need to focus, something ಎಲ್ರಿಗಿಂತ ಹೆಚ್ಚಾಗಿ ಬದುಕಬೇಕು, ಒಳ್ಳೆಯವನಾಗಿ ಬದುಕಬೇಕು, ಸಮಾಜದಲ್ಲಿ ಘನ ಘನತೆ, ಗೌರವ, ಹೆಸರು, ಕೀರ್ತಿ ಪಡೆಯಬೇಕು ಅನ್ನುವಂಥ ಪ್ರಬಲ ಇಚ್ಛೆ ಇದ್ರೆ ಈ ಬೆರಳಿನ ಕೆಳಗಡೆ ನೋಡಿ. ಏನಾದ್ರೂ ಒಳ್ಳೆ ಹಸ್ತ ಸಾಮುದ್ರಿಕ ತಜ್ಞರು, ತುಂಬಾ ಅನುಭವ, ಲಕ್ಷಾಂತರ ಕೈಗಳನ್ನ ನೋಡಿರ್ತಕ್ಕ ಒಂದು ಅಟ್ಲೀಸ್ಟ್ ಒಂದು ಹತ್ತು ಸಾವಿರ ಕೈಗಳು ನೋಡಿರ್ಬೇಕು ಅವ್ರು. ಹೌದು, ಬರೀ ಇದೊಂದೇ ರೇಖೆ ಅನ್ನತಕ್ಕಂಥದ್ದಲ್ಲ, ಖಂಡಿತ ಹೆಸರು ಪಡಿತೀರಿ. ಬಟ್ ಗುರು ರೇಖೆ ಚೆನ್ನಾಗಿರ್ಬೇಕು, ಸೂರ್ಯ ರೇಖೆ ಚೆನ್ನಾಗಿರ್ಬೇಕು, ಆತ್ಮ ರೇಖೆ ಚೆನ್ನಾಗಿರ್ಬೇಕು, ಹೃದಯ ರೇಖೆ ಚೆನ್ನಾಗಿರ್ಬೇಕು, ಜ್ಞಾನ ರೇಖೆ ಚೆನ್ನಾಗಿರ್ಬೇಕು, ಅದೃಷ್ಟ ರೇಖೆಯು ಚೆನ್ನಾಗಿರ್ಬೇಕು. ಹೌದು, ದಿಲ್ಕೆ ಲಕೀರ್ ಅಂತ ಹೇಳ್ತೇವೆ, ತಕದೀರ್ ಅಂತ ಕೂಡ ಹೇಳ್ತೇವೆ ಇದೆಲ್ಲವೂ. ಆಮೇಲೆ ಕೈಗಳಲ್ಲಿ ಎಂ ಚಿಹ್ನೆ, ಎಕ್ಸ್ ಚಿಹ್ನೆ, ವಿ ಚಿಹ್ನೆ, ಮೀನಿನ ಚಿಹ್ನೆ, ಗರುಡ ರೇಖೆ, ಮೀನಿನ ರೇಖೆ, ಧ್ರುವತಾರೆ, ನಕ್ಷತ್ರ ಚಿಹ್ನೆ, ಅಬ್ಬೋ ಒಂದ ಎರಡ ಹಲವಾರಿದಾವೆ. ಮುಂದಿನ ಭಾಗಗಳಲ್ಲಿ ನನಗೆ ನನ್ನ ಗುರುಮುಖೇನ ಏನ್ ತಿಳ್ಕೊಂಡಿದ್ದೇನೋ, ನೋಡಿದೇನೋ, ಗಮನಿಸಿದ್ದೇನೋ, ಈ ತರದ್ದು ಒಂದು ಪ್ರಬಲವಾಗಿ ನಿಮ್ಮ ಜಾತಕದಲ್ಲಿ ಅದು ಕೂಡ ಮೇಳೈಸಿರುತ್ತೆ. ನೋಡಿ, ನಾನು ಹೇಳಿದ್ನಲ್ಲ, ನನಗೆ ಚಂದ್ರ ಪರ್ವದಿಂದ ಶನಿ ಪರ್ವದವರೆಗೂ ಹೆಂಗೋ ಈ ರೇಖೆ ಏನು ಇದು ಅಂದ್ರೆ ನನ್ನ ಜಾತಕದಲ್ಲಿ ಶನಿ ಚಂದ್ರ ಬ್ಯೂಟಿಫುಲಿ ವರ್ಗೋತ್ತಮ. ಅದಕ್ಕೆ ಆ ದೇವಿಯ ಆರಾಧನೆ, ದೇವಿ ಪೂಜೆ, ದೇವಿ ತಾಯಿ ಕಾಮಾಕ್ಷಿ ಅನ್ನೋದು, ನನ್ನ ಗಂಗಮ್ಮ ಅನ್ನೋದು, ನನ್ನ ಕಾಳಿಯಮ್ಮ ಅನ್ನೋದು, ಆ ದೇವಾಲಯ ಮಾಡಬೇಕು, ದೇವಾಲಯ ಮಾಡಬೇಕು. ಅಮ್ಮನವರ ಒಂದು ಪುಟ್ಟದೊಂದು ಗುಡಿ, ಚಿಕ್ಕದೊಂದು ಗುಡಿ ಆದ್ರೂ ಮಾಡ್ಬೇಕು, ಅಲ್ಲೊಂದು ಸೇವೆ ಮಾಡ್ಬೇಕು, ಏನೋ ಒಂದು. ಯಾವ್ದ್ರ ಮೇಲೆಯೂ ಗಮನ ಇಲ್ಲ, ಎಲ್ಲ ಬಿಟ್ಟು ಆ ಕಡೆ ಹೋಗ್ಬೇಕು, ಈ ತರದ ಎಳೆಯತಕ್ಕಂಥ ಒಂದು ಭಾವ ಅಲ್ಲಿದೆ. ತನಗೆ ಯಾಕೆ ಬರ್ಬೇಕು ಅಂಥದ್ದೊಂದು ಆಸೆ ನಿಮ್ಮ ಜಾತಕದಲ್ಲಿದ್ರೆ, ನಿಮ್ಮ ಕೈರೇಖೆಯಲ್ಲಿದ್ರೆ ನೋಡೋಣಂತೆ. ಆಮೇಲೆ ಗುರುಗಳೇ ನನ್ನ ಕೈ ನೋಡಿ, ನನ್ನ ಕೈ ನೋಡಿ ಅಂತ ಕೂತ್ಕೋಬೇಡಿ. ಒಂದ್ ಕೈ ರೇಖೆ ನೋಡ್ಲಿಕ್ಕೆ ಕಡಿಮೆ ಕಡಿಮೆ ಅಂದರೂ ಒಂದ್ ಐದು ಅವರ್ ಬೇಕು. ಪೂರ ನಾಡಿ ಶಂಖ ಇದೆಯಾ, ಚಕ್ರ ಇದೆಯಾ, ಗರುಡ ಇದೆಯಾ? ಹೌದು, ಶಂಖಗಳಿದ್ರೆ ಒಂದು ಲೆಕ್ಕ, ಚಕ್ರಗಳಿದ್ರೆ ಒಂದು ಲೆಕ್ಕ, ಒಂದೊಂದಕ್ಕೊಂದೊಂದು ಲೆಕ್ಕ ಇದೆ. ಹೌದು, ಅದರಿಂದ ಬೇಸರ ಮಾಡ್ಕೋಬೇಡಿ. ನೋಡೋಣ, ತಾಯಿ ಆ ವಾಗ್ದೇವಿ ಅನುಕೂಲ ಕೊಟ್ಟಾಗ ನೋಡತಕ್ಕಂಥದ್ದು ಪ್ರಯತ್ನ ಮಾಡೋಣಂತೆ.